ಹಿಂದಿನ ಭಾಗದಲ್ಲಿ ಸಾವಿತ್ರಿ ಮತ್ತೆ ರಂಗಪ್ಪ ತಮಗೆ ಕಷ್ಟ ಆದ್ರೂ ಪರವಾಗಿಲ್ಲ, ತಮ್ಮ ಮಗ ತುಂಬಾ ಸುಖವಾಗಿರ್ಬೇಕು, ಅವನಿಷ್ಟಪಟ್ಟಾಗೆ ಓದಿ ಒಂದು ಒಳ್ಳೆ ಹುದ್ದೆ ತಗೋಬೇಕು ಅನ್ನೋ ಕಾರಣಕ್ಕೆ ಅವರು ಮಗನ ಓದ್ಸೋ ನಿರ್ಧಾರ ಮಾಡ್ತಾರೆ. ತಮ್ಮ ಮನೆ ಕೂಲಿ ಕೆಲಸ ಮಾಡೋ ಸಾವಿತ್ರಿ ರಂಗಪ್ಪ ತಮ್ಮ ಮಗನ್ನ ಅವನಿಷ್ಟದಾಗೆ ಇಂಜಿನಿಯರಿಂಗ್ ಮಾಡಿಸ್ತಿದ್ದಾರೆ ಅನ್ನೋ ಕಾರಣಕ್ಕೆ ಗೋಪಾಲ್ ಸ್ವಾಮಿ ಮತ್ತೆ ಅವನ ಮಗಳು ಸುರಕ್ಷಾ ತುಂಬಾನೇ ಹೊಟ್ಟೆ ಕಿಚ್ಪಡ್ತಾರೆ. ಹೇಗಾದ್ರೂ ಮಾಡಿ ಇದನ್ನ ಹಾಳು ಮಾಡ್ಬೇಕು ಅನ್ಕೋತಾರೆ. ಅದು ಅಲ್ದೇನೆ ಸುರಕ್ಷಾ ಮತ್ತೆ ಕೀರ್ತನ್ ಇಬ್ರು ಒಂದೇ ಕಾಲೇಜಿಗೆ ಜಾಯಿನ್ ಆಗಿರ್ತಾರೆ. ಸುರಕ್ಷಾ ಕೀರ್ತನ್ಗೆ ಕಾಲೇಜಲ್ಲಿ ಎಲ್ಲರ ಮುಂದೆ ಚಿಕ್ಕ ಪುಟ್ಟ ವಿಷಯಕ್ಕೂ ಅವಮಾನ ಮಾಡ್ತಾ ಇರ್ತಾಳೆ. ಸುರಕ್ಷಾ ಮಾಡೋ ಈ ಎಲ್ಲಾ ಅವಮಾನಗಳನ್ನ ಸಹಿಸ್ಕೊಂಡು ಕೀರ್ತನ್ ಇದೇ ಕಾಲೇಜ್ನಲ್ಲಿ ತನ್ನ ಸ್ಟಡಿನ ಕಂಪ್ಲೀಟ್ ಮಾಡ್ತಾನ. ಹಾಗೆ ಸುರಕ್ಷಾ ತಾನ್ ದುರಂಕಾರ ಮಾಡ್ತಾ ಇರೋದು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೋತಾಳ ಅನ್ನೋದನ್ನೆಲ್ಲ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯಯ್ಯೋ, ಯಾಕೋ ಮಗ್ನೆ ಕಾಲೇಜ್ ಮುಗಿಸ್ಕೊಂಡು ಮುಖ ಸಪ್ಪಗ್ ಮಾಡ್ಕೊಂಡು ಬರ್ತಿದ್ಯಾ? ಯಾಕೋ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಬಿಸಿಲಲ್ಲಿ ಸುಸ್ತಾಯ್ತೇನೋ? ನೋಡು, ನಾನು ನಿನ್ಗೋಸ್ಕರ ಬಿಸಿ ಬಿಸಿಯಾಗಿ ವಡೆ ಮಾಡಿದ್ದೀನಿ. ಕಾಫಿ ಜೊತೆ ವಡೆ ತಿಂದ್ಕೊಂಡು ನೀನು ಸ್ನಾನ ಮಾಡ್ಕೊಂಡ್ ಬಾ, ಸ್ವಲ್ಪ ಹೊತ್ತು ಮಲ್ಗಿದ್ರೆ ಸರಿಯಾಗುತ್ತೆ.
ಅಯ್ಯೋ ಅದಲ್ಲಮ್ಮ, ಅದೇನು ಗೊತ್ತಾ, ಆ ಸುರಕ್ಷಾ ಇದ್ದಾಳಲ್ಲ, ಇವತ್ತು ಕಾಲೇಜಲ್ಲಿ ಎಲ್ರ ಮುಂದೆ ನಂಗೆ ಅವಮಾನ ಆಗೋ ಥರ ಮಾತಾಡಿದ್ಲಮ್ಮ.
ಏನು ಏನೋ ಹೇಳ್ತಿದ್ಯಾ? ಆ ಜಮೀನ್ದಾರ್ ಮಗಳು ನಿನಗೆ ಅವಮಾನ ಮಾಡಿದ್ಲಾ? ಏನ್ ಮಾಡಿದ್ಲು?
ಹೌದಮ್ಮ, ಆ ಕಾಲೇಜಲ್ಲಿ ನಾನು ಕೆಲಸದವ್ರ ಮಗಳು, ನಮ್ಮನೆಗೆ ಇವನ ಅಪ್ಪ ಅಮ್ಮ ಕೆಲ್ಸಕ್ಕೆ ಬರ್ತಾರೆ. ಇವನಿಗೆ ಅವರಪ್ಪ ಅಮ್ಮ ನಮ್ಮನೆಯಿಂದಾನೇ ಸಾಲ ತಗೊಂಡು ಓದಿಸ್ತಾ ಇರೋದು. ಇವನು ಇನ್ನು ಮುಂದೆ ಓದಬೇಕು ಅಂದರೆ ಇಲ್ಲೇ ಎಲ್ಲಾದರೂ ಪಾತ್ರೆ ಗೀತ್ರೆ ತೊಳೆದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೋಬೇಕು, ಇಲ್ಲ ಅಂದರೆ ಇವನಿಗೆ ಓದೋ ಯೋಗ್ಯತೆನೇ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿ ಅವಮಾನ ಮಾಡಿದ್ಲಮ್ಮ. ಎಲ್ಲರೂ ಅವಳ ಮಾತು ಕೇಳಿಸ್ಕೊಂಡು ನನ್ನನ್ನು ತುಂಬ ಕೀಳಾಗಿ ನೋಡ್ತಿದ್ದಾರೆ. ನನಗಂತೂ ತುಂಬಾ ಬೇಜಾರಾಗ್ತಿದೆ ಅಮ್ಮ.
ಛೇ, ಕೇಳಿಸ್ಕೊಂಡ್ರೇನ್ರಿ ನನ್ ಮಗನಿಗೆ ಎಂತೆಂತ ಮಾತು ಹೇಳಿದಾಳೆ ಅಂತ? ಇಲ್ಲಂತೂ ಅವರಪ್ಪ ನಮ್ಗೆ ಅವಮಾನ ಮಾಡ್ತಾರೆ, ಏನೋ ಹೋಗ್ಲಿ ಅಂತ ಸಹಿಸ್ಕೋತಾ ಇದೀವಿ. ಪಾಪ ನನ್ ಮಗ ಯಾಕ್ರಿ ಅವಮಾನ ಮಾಡಿಸ್ಕೋಬೇಕು? ಅವರಿಬ್ರು ಅಪ್ಪ ಮಗಳಿಗೆ ದುಡ್ಡಿದೆ ಅನ್ನೋ ದುರಂಕಾರ, ಅದಕ್ಕೇನೆ ಬಡವ್ರ ಕಂಡ್ರೆ ತುಂಬಾ ಕೀಳಾಗ್ ನೋಡ್ತಾರೆ. ಅದು ಅಲ್ದೇನೆ ನನ್ ಮಗನಿಗೆ ಅಷ್ಟು ಜನನ್ ಮುಂದೆ ಅವಮಾನ ಮಾಡಿದಾಳಲ್ಲ, ಅವಳ ಹೆಣ್ಣಿನ ರೂಪನ.
ಹೌದಪ್ಪ, ನನಗೆ ತುಂಬಾನೇ ಅವಮಾನ ಆಗ್ತಿದೆ. ಎಲ್ಲರೂ ಸುರಕ್ಷನ್ ಮನೆ ಕೆಲಸ ಮಾಡಿಬಿಟ್ಟು ಇವರಪ್ಪ ಅಮ್ಮ ಇವನನ್ನ ಓದಿಸ್ತಿದಾರಂತೆ, ಇವನು ರಜೆ ಇದ್ದಾಗೆಲ್ಲ ಸುರಕ್ಷನ್ ಮನೆ ಕೆಲ್ಸಕ್ಕೆ ಹೋಗ್ತಾನಂತೆ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡಿ ಅವಮಾನ ಮಾಡ್ತಿದ್ದಾರೆ. ಅವರೆಲ್ಲರೆದುರಿಗೆ ತಲೆ ಎತ್ಕೊಂಡು ತಿರ್ಗೋದಕ್ಕೂ ಆಗ್ತಿಲ್ಲ. ನನಗೆ ಅನ್ನಿಸ್ತಿದೆ ಕಾಲೇಜಿಗೆ ಹೋಗೋದು ಬೇಡ, ಬಿಟ್ಬಿಡ್ಬೇಕು ಅಂತ.
ಅಯ್ಯೋ ಮಗ್ನೆ, ಇದೇನೋ ಹೇಳ್ತಿದ್ಯಾ? ಅಲ್ವೋ, ಕಾಲೇಜಿಗೆ ನಿನ್ನಪ್ಪ ಕಷ್ಟಪಟ್ಟು ನಿನ್ನ ಸೇರ್ಸಿದ್ದಾರೆ, ನೀನು ಕಷ್ಟಪಟ್ಟು ಓದೋದ್ ಬಿಟ್ಟು ಹೋಗೋದಕ್ಕೆ ಮನ್ಸಾಗ್ತಿಲ್ಲ ಅಂತಿದ್ಯಲ್ಲೋ.
ಇನ್ನೇನಮ್ಮ ಮಾಡ್ಲಿ, ಹುಟ್ಟಿದ್ದು ಮುಟ್ಟಿದ್ದು ಎಲ್ಲದಕ್ಕೂ ಅವಳು ಅವಮಾನ ಮಾಡ್ತಾನೆ ಇರ್ತಾಳೆ. ಇಲ್ಲಿ ಅವ್ರ ಮನೆಗೆ ಹೋದ್ರೇನೆ ಯಾವಾಗ್ಲೂ ನಮ್ಮ ಮನೆಗೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ. ಇನ್ನ ಕಾಲೇಜಲ್ಲಿ ಎಲ್ರ ಮುಂದೆ ಹಾಗೆ ಮಾತಾಡ್ದಾಗ ಹೇಗನ್ಸುತ್ತೆ ನೀನೇ ಯೋಚನೆ ಮಾಡು.
ಇದಕ್ಕೆ ಕಣ್ರಿ ನಾನು ಹೇಳಿದ್ದು ಅವ್ರ ಮನೆ ಕೆಲ್ಸಕ್ ಹೋಗೋದ್ ಬೇಡ ಅಂತ. ಆದ್ರೆ ನನ್ ಮಾತ್ ಎಲ್ ಕೇಳ್ತೀರಾ? ನಿಮ್ಮ ಅಪ್ಪನ ಅಪ್ಪನ ಕಾಲದಿಂದಾನು ಅವ್ರ ಮನೆ ಕೆಲ್ಸಕ್ ಹೋಗ್ತಿದೀವಿ, ಅವ್ರು ನಮಗ್ ಅನ್ನ ಹಾಕಿದ್ದಾರೆ, ನಾವು ಹೋಗ್ಬೇಕು ಅಂತ ಹೇಳಿದ್ರಿ. ನಮ್ ಜೊತೆಗೆ ನಮ್ ಮಗನೂ ಕರ್ಕೊಂಡು ಹೋದ್ರಿ. ಇವಾಗ ನೋಡಿ ಹೇಗ್ ಮಾತಾಡ್ತಿದಾರೆ ಅಂತ. ಪಾಪ ನಮ್ಮಿಂದ ನಮ್ ಮಗನೂ ಅನ್ಭವಿಸ್ಬೇಕು ಅವಮಾನನೆಲ್ಲ.
ಸಾವಿತ್ರಿ, ಇದೇನೇ ಹೀಗ್ ಮಾತಾಡ್ತಿದ್ಯಾ? ಅವರು ಊರಿಗೆ ಜಮೀನ್ದಾರರು ಕಣೆ, ಅವ್ರನ್ನ ಎದುರಾಕೊಂಡು ನಾವು ಬದುಕೋದಕ್ಕಾಗತ್ತಾ ಹೇಳು? ಏನ್ ಮಾಡೋದಕ್ಕಾಗತ್ತೆ? ಇದ್ದೋರು ಶ್ರೀಮಂತಿಕೆ ಎಲ್ಲಾನು ಇರೋರು ಒಂದ್ ಮಾತು ಹೇಳ್ತಾರೆ, ಅದಕ್ಕೆ ನಾವು ತಲೆ ಕೆಡ್ಸ್ಕೊಳ್ಳೋದಕ್ಕಾಗತ್ತೇನೆ? ನೋಡು, ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೋಬೇಡಿ. ಅವ್ರು ಹೇಳಿದ್ರು ನಾವು ಕೇಳಿಸ್ಕೊಳ್ದೆ ಇರೋರ್ ಥರ ಇರ್ಬೇಕಷ್ಟೇ. ಅವರೆಲ್ಲ ದುಡ್ಡಿರೋರು ಕಣೆ. ಏನಪ್ಪ ಹೀಗೆ ಹೇಳ್ತಿದ್ಯಾ? ಅಲ್ಲಪ್ಪ, ದುಡ್ಡು ಶ್ರೀಮಂತಿಕೆ ಎಲ್ಲ ಇದೆ ಅಂತ ಅವರು ಬಾಯಿಗೆ ಬಂದಂಗೆ ಮಾತಾಡಿ ಎಲ್ರನ್ನೂ ಅವಮಾನ ಮಾಡೋದು ಸರಿನಾ ಹೇಳು? ಹೇಗೂ ಅವ್ರಿಗೆ ಗೊತ್ತಾಗಿದೆ, ಅವ್ರು ಎಷ್ಟೇ ಅವಮಾನ ಮಾಡಿದ್ರು ನೀವಿಬ್ರು ಅವ್ರ ಮನೆ ಕೆಲ್ಸಕ್ಕೆ ಹೋಗೋದು ಬಿಡಲ್ಲ ಅಂತ. ಅದಕ್ಕೇನೆ ಬಾಯಿಗೆ ಬಂದಂಗೆ ಮಾತಾಡಿ ಕೂಲಿ ಕೆಲಸ ಮಾಡೋದಕ್ಕೆ ಬರೋರು ಅಂತ ಅವಮಾನ ಮಾಡೋದು.
ಸರಿಯಾಗಿ ಹೇಳ್ದೆ ಮಗ್ನೆ, ನನ್ ಮಗ ಹೇಳ್ತಿರೋ ಸರಿಯಾಗೇ ಇದೆ. ಅಲ್ಲ ರೀ, ನಾವಿಬ್ರು ಹೀಗೆ ಅವ್ರು ಏನೇ ಹೇಳಿದ್ರು ತಲೆಗೆ ಹಾಕೊಳ್ದೇನೆ ಅವ್ರ ಮನೆ ಕೆಲ್ಸ ಮಾಡ್ಕೊಟ್ಟಿದ್ದಕ್ಕೆ ತಾನೇ ನಮ್ಗಿಷ್ಟೆಲ್ಲ ಹೇಳ್ತಾ ಇರೋದು. ನಾವೇ ಹೋಗದೆ ಇದ್ರೆ ಅವಾಗ ಕೆಲ್ಸನೂ ಆಗಲ್ಲ, ಅವ್ರ ಮಾತು ಕೇಳಿಸ್ಕೊಳ್ಳೋದಿರಲ್ಲ.
ಅರೆ, ಇದೇನ್ ಸಾವಿತ್ರಿ, ನೀನು ನಿನ್ ಮಗನ ಹಾಗೆ ಮಾತಾಡ್ತಿದ್ಯಲ್ಲ. ಅವನಿಗೇನೋ ತಿಳುವಳಿಕೆ ಕಡಿಮೆ, ನಿನಗೂ ತಿಳುವಳಿಕೆ ಕಡಿಮೆನಾ? ನಮ್ಮ ಹತ್ರ ಇರೋ ಈ ಗದ್ದೆ, ಈ ಚೂರ್ ತೋಟದಲ್ಲಿ ಏನ್ ತಾನೇ ಆಗುತ್ತೆ ಹೇಳು? ಮಗನ್ ಓದ್ಸೋದಕ್ಕಾಗತ್ತಾ? ಅದು ಬೇರೆ ಅವ್ರ ಹತ್ರ ಸಾಲ ತಗೊಂಡಿದೀವಿ ಕಣೆ, ಅದನ್ನೆಲ್ಲ ತೀರ್ಸೋದ್ ಬೇಡೇನೆ. ಇನ್ನು 3 ವರ್ಷ ಅವ್ನು ಓದ್ಬೇಕು, ಅವನಿಗೆ ಫೀಸು, ಡೊನೇಷನ್ನು ಅದು ಇದು ಅಂತ ಸ್ವಲ್ಪ ಖರ್ಚಾಗುತ್ತೇನೆ. ನಮ್ಮ ಜೀವನ ನೋಡ್ಕೊಳ್ಳೋದಕ್ಕೆ ಹೋಗಿ ಅವನ ಜೀವನ ಹಾಳು ಮಾಡೋದಕ್ಕಾಗತ್ತಾ ಹೇಳು? ನೀನೇ ಯೋಚನೆ ಮಾಡು ಒಂದ್ಸಾರಿ. ನೋಡು ಮಗ್ನೆ, ಕೋಪದ ಕೈಗೆ ಬುದ್ಧಿ ಕೊಟ್ರೆ ಏನು ಪ್ರಯೋಜನ ಇಲ್ಲ ಕಣೋ. ಏನೋ ಆ ದೇವ್ರ ದಯೆಯಿಂದ ನಿನಗೆ ಗೌರ್ಮೆಂಟ್ ಸೀಟ್ ಆಗಿದೆ, ಅದರಲ್ಲೂ ಒಂದು ಅರ್ಧ ನಾವು ಡೊನೇಷನ್ ಕಟ್ಟೋದಷ್ಟೇ ತಾನೇ. ಹೇಗೋ ಕಷ್ಟಪಟ್ಟು ನಾವು ಡೊನೇಷನ್ ಕಟ್ತೀವಿ, ನೀನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಗೋ ಮಗ್ನೆ. ಆವಾಗ ನಮ್ಗೀಗಿರೋ ಕಷ್ಟ ಯಾವುದೂ ಇರಲ್ಲ, ಜಮೀನ್ದಾರ ಹತ್ರ ಹೇಳ್ಸ್ಕೊಳ್ಳೋದು ಇರಲ್ಲ. ಅವಾಗ ನಮ್ಮ ಪಾಡಿಗೆ ನಾವು ಆರಾಮಾಗಿರ್ಬೋದು, ಯಾರು ನಮ್ಗೆ ಅವಮಾನ ಮಾಡಲ್ಲ. ಎಲ್ಲಾನು ನಿನ್ ಕೈಯಲ್ಲೇ ಇದೆ ಕಣೋ. ನೀನೊಬ್ಬ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಗೊಂಡ್ರೆ ಅಷ್ಟೇ ಸಂತೋಷ ನನಗೆ. ನನ್ನ ಕಷ್ಟಕ್ಕಿಂತ ನೀನ್ ಸುಖವಾಗಿರೋದೇ ಮುಖ್ಯ ಕಣೋ.
ಅದು ನಿಜ ಕಣೋ ಮಗ್ನೆ, ನಿನ್ನಪ್ಪ ಹೇಳ್ತಿರೋದು ಸರಿಯಾಗಿದೆ. ಯಾಕೆ ಹೇಳು, ನಾವಿವಾಗ ಅವ್ರ ಮನೆ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ನಿನ್ ಜೀವನ ಹಾಳಾಗುತ್ತೆ ಕಣೋ. ಅವ್ರು ಎಷ್ಟೇ ಅವಮಾನ ಮಾಡ್ಲಿ, ಏನೇ ಮಾಡ್ಲಿ, ನಿನ್ ಜೀವನ ಸುಖವಾಗಿರ್ಬೇಕು ಅಂದ್ರೆ ನಾವ್ ಅದನ್ನೆಲ್ಲ ಸಹಿಸ್ಕೊಳ್ಳೇಬೇಕು. ನಿನ್ಗೆ ನಿನ್ ಮನ್ಸಿಗೆ ನೋವಾಯ್ತು ಅಂತ ಒಂದು ಕ್ಷಣ ನಾನು ಇರೋ ಸತ್ಯನೇ ಮರ್ತ್ಬಿಟ್ಟೆ ನೋಡು. ನೋಡು ಮಗ್ನೆ, ನಿನ್ನಪ್ಪ ಹೇಳ್ದಾಗೆ ನೀನ್ ಚೆನ್ನಾಗ್ ಓದಿ ಒಬ್ಬ ಒಳ್ಳೆ ಕೆಲ್ಸ ತಗೋ. ಅವಾಗ ನಾವ್ ಯಾರ ಹತ್ರನೂ ಹೀಗೆ ಅವ್ರ ಕೈ ಕೆಳಗಾಗ್ಲಿ ಕಾಲ್ ಕೆಳಗಾಗ್ಲಿ ಕೆಲ್ಸ ಮಾಡೋದು ಇರಲ್ಲ, ಹೇಳ್ಸ್ಕೊಳ್ಳೋದು ಇರಲ್ಲ ಕಣೋ. ಆದ್ರೆ ನೀನು ಒಂದ್ ಒಳ್ಳೆ ಕೆಲ್ಸ ತಗೋಬೇಕಷ್ಟೆ. ನಾವು ಅಲ್ಲಿವರೆಗೂ ಹೇಗಾದ್ರೂ ಕಷ್ಟಪಟ್ಟು ಅವ್ರ ಹತ್ರ ಹೇಳಿಸ್ಕೊಂಡ್ರು ಪರವಾಗಿಲ್ಲ, ನಿನ್ ಓದಿಗ್ ಸಹಾಯ ಮಾಡ್ತೀವಿ, ನೀನ್ ಚೆನ್ನಾಗ್ ಓದು ಆಯ್ತಾ. ಅವಳು ಏನಾದ್ರೂ ಹೇಳ್ಕೊಂಡ್ಲಿ, ಅವಳು ಎಷ್ಟೇ ಅವಮಾನ ಮಾಡಿದ್ರು ನಿನ್ ತಲೆಗೆ ಹಾಕೊಳ್ಬೇಡ ಮಗ್ನೆ.
ಸರಿ ಅಮ್ಮ, ನಾನು ಒಂದು ಕ್ಷಣ ಇರೋದನ್ನೆಲ್ಲ ಮರೆತು ಅವಳಷ್ಟೆಲ್ಲ ಅವಮಾನ ಮಾಡಿದ್ಲಲ್ಲ ಅಂತ ಬೇಜಾರು ಮಾಡ್ಕೊಂಡೆ. ಇಲ್ಲಮ್ಮ, ನೀವಿಬ್ರು ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ಓದಿಸ್ತಿದ್ದೀರಾ, ಇದಕ್ಕಿಂತ ಅವಳು ಮಾಡೋ ಅವಮಾನ ಏನೋ ನನಗೆ ಹೆಚ್ಚಲ್ಲಮ್ಮ. ನಾನು ಕಷ್ಟಪಟ್ಟು ತುಂಬ ಚೆನ್ನಾಗಿ ಓದ್ತೀನಿ, ಒಂದು ಒಳ್ಳೆ ಕೆಲಸ ತಗೋತೀನಿ. ಆಮೇಲೆ ನೀವಿಬ್ರು ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಹೇಳ್ಸ್ಕೊಳ್ಳೋದಾಗ್ಲಿ ಕೆಲಸ ಮಾಡೋದಾಗ್ಲಿ ಯಾವುದು ಬೇಡಮ್ಮ. ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ, ಸತ್ಯ ಅಮ್ಮ.
ಬಡತನ ಅಂದ್ರೆ ಹೀಗೆ, ಯಾರು ಎಷ್ಟೇ ಅವಮಾನ ಮಾಡಿದ್ರು ಅವರಿಗೆ ತಿರುಗಿಸಿ ಪ್ರಶ್ನೆ ಮಾಡೋ ಅಧಿಕಾರ ಕೂಡ ಇರಲ್ಲ. ಕಾಲೇಜಲ್ಲಿ ಎಷ್ಟೇ ಅವಮಾನ ಆದ್ರೂ ಸಾವಿತ್ರಿ ಮತ್ತೆ ರಂಗಪ್ಪ ಅವ್ರ ಕೈ ಕೆಳಗೆ ಕೆಲಸ ಮಾಡಲೇಬೇಕು. ಯಾಕೆ ಅಂದ್ರೆ ಅನಿವಾರ್ಯ ಪರಿಸ್ಥಿತಿ, ಮಗನ್ ಓದನ್ನ ಮುಂದುವರ್ಸ್ಲೇಬೇಕು. ಕೀರ್ತನ್ ಕೂಡ ತನ್ನ ತಂದೆ ತಾಯಿ ಇಷ್ಟೆಲ್ಲ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ತಾನು ಕಾಲೇಜಲ್ಲಿ ಸುರಕ್ಷಳಿಂದ ಎಷ್ಟೇ ಅವಮಾನ ಆದ್ರೂ ತನ್ನ ಓದಿನ ಕಡೆ ಗಮನ ಮಾತ್ರ ಬಿಡೋದೇ ಇಲ್ಲ, ಕಷ್ಟಪಟ್ಟು ಓದ್ತಾನೆ. ಹೀಗೆ ಕೆಲವು ತಿಂಗಳುಗಳು ಕಳೆಯುತ್ತೆ. ಅಪ್ಪ ಅಪ್ಪ, ಏನ್ ಗೊತ್ತಾ, ಇವತ್ತು ಕಾಲೇಜಲ್ಲಿ ಫಸ್ಟ್ ಇಯರ್ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಪಕ್ಕ ನಾನಂತೂ ಫಸ್ಟಲ್ಲೇ ಇರ್ತೀನಿ, ಡಿಸ್ಟಿಂಕ್ಷನ್ನೇ ಬಂದಿರತ್ತೆ ಕಾಲೇಜಿಗೆ, ಡಿಸ್ಟಿಂಕ್ಷನ್ ನಾನೇ ಇರ್ತೀನಿ. ಬೇಕಾದ್ರೆ ನೀನು ನನ್ನ ಜೊತೆಗೆ ಬಾ ನೋಡುವಂತೆ.
ನನಗೆ ಗೊತ್ತು ಮಗಳೇ, ನನ್ನ ಮಗಳು ಎಷ್ಟು ಚೆನ್ನಾಗಿ ಓದ್ತಾಳೆ ಅಂತ. ಯಾರೇ ಆಗಲಿ ನನ್ನ ಮಗಳಿಗಿಂತ ಚೆನ್ನಾಗಿ ಓದೋರು ಆ ಕಾಲೇಜಲ್ಲಿ ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ನೀನು ಹೇಳ್ದಾಗೆ ಇಡೀ ಕಾಲೇಜಿಗೆ ನೀನೇ ಡಿಸ್ಟಿಂಕ್ಷನ್ ಬರ್ತೀಯಾ, ನೋಡ್ತಾ ಇರು.
ಅಪ್ಪ, ಇನ್ನೊಂದು ಖುಷಿ ವಿಷಯ ಏನ್ ಗೊತ್ತಾ, ನೆಕ್ಸ್ಟ್ ಇಯರ್ ಇಂದ ನಿನ್ಗೆ ಡೊನೇಷನ್ ಕಟ್ಟೋ ಕಷ್ಟನೇ ಇರಲ್ಲ.
ಏನು ಡೊನೇಷನ್ ಕಟ್ಟೋ ಕಷ್ಟ ಇರಲ್ವಾ? ಅಂದ್ರೆ ಏನು, ನೆಕ್ಸ್ಟ್ ಇಯರಿಂದ ನೀನೇ ಡೊನೇಷನ್ ಕಟ್ಕೋತೀಯಾ ಹೇಗೆ?
ಅಯ್ಯೋ, ಅದ್ ಹಾಗಲ್ಲ ಅಪ್ಪ, ಫಸ್ಟ್ ಇಯರ್ನಲ್ಲಿ ಯಾರು ಫಸ್ಟ್ ರ್ಯಾಂಕ್ ಬಂದಿರ್ತಾರೋ ಅವರಿಗೆ ಇನ್ ಮಿಕ್ಕಿರೋ 2 ವರ್ಷ ಯಾವ ಡೊನೇಷನ್ ಫೀಸ್ ಕೂಡ ಇಸ್ಕೊಳ್ಳಲ್ಲಂತೆ. ಅವರೇ ಫ್ರೀಯಾಗಿ ನಮ್ಗೆ ಏನೇನ್ ಬೇಕೋ ಎಲ್ಲಾನು ಮಾಡ್ಕೊಡ್ತಾರಂತೆ. ಹೇಗೋ ನಮ್ ಕಾಲೇಜಲ್ಲಿ ಈ ಸರಿ ಫಸ್ಟ್ ರ್ಯಾಂಕ್ ಅಲ್ಲಿ ಡಿಸ್ಟಿಂಕ್ಷನ್ ಅಲ್ಲಿ ಎಲ್ಲಾನು ನಾನೇ ಬರೋದು. ನೆಕ್ಸ್ಟ್ ಇಯರ್ ಇಂದ ನಿನ್ಗೆ ಫೀಸ್ ಕಟ್ಟೋ ಕಷ್ಟನೇ ಇರಲ್ಲ, ಎಲ್ಲ ಕಾಲೇಜವರೇ ನೋಡ್ಕೋತಾರೆ, ನೋಡ್ತಾ ಇರು.
ಅಯ್ಯೋ, ಅದ್ ಹಾಗಲ್ಲ ಅಪ್ಪ. ಫಸ್ಟ್ ಇಯರ್ನಲ್ಲಿ ಯಾರು ಫಸ್ಟ್ ರ್ಯಾಂಕ್ ಬಂದಿರ್ತಾರೋ ಅವರಿಗೆ ಇನ್ ಮಿಕ್ಕಿರೋ 2 ವರ್ಷ ಯಾವ ಡೊನೇಷನ್ ಫೀಸ್ ಕೂಡ ಇಸ್ಕೊಳ್ಳಲ್ಲಂತೆ. ಅವರೇ ಫ್ರೀಯಾಗಿ ನಮ್ಗೆ ಏನೇನ್ ಬೇಕೋ ಎಲ್ಲಾನು ಮಾಡ್ಕೊಡ್ತಾರಂತೆ. ಹೇಗೋ ನಮ್ ಕಾಲೇಜಲ್ಲಿ ಈ ಸರಿ ಫಸ್ಟ್ ರ್ಯಾಂಕ್ ಅಲ್ಲಿ, ಡಿಸ್ಟಿಂಕ್ಷನ್ ಅಲ್ಲಿ ಎಲ್ಲಾನು ನಾನೇ ಬರೋದು. ನೆಕ್ಸ್ಟ್ ಇಯರ್ ಇಂದ ನಿನ್ಗೆ ಫೀಸ್ ಕಟ್ಟೋ ಕಷ್ಟನೇ ಇರಲ್ಲ, ಎಲ್ಲ ಕಾಲೇಜವರೇ ನೋಡ್ಕೋತಾರೆ, ನೋಡ್ತಾ ಇರು. ಸುರಕ್ಷಾ ಅನ್ಕೊಂಡಿರೋ ಹಾಗೆ ಇಂಜಿನಿಯರಿಂಗ್ ಫಸ್ಟ್ ಇಯರ್ನಲ್ಲಿ ಫಸ್ಟ್ ರ್ಯಾಂಕ್ ಅವಳೇ ಬರ್ತಾಳ, ಕಾಲೇಜಿಂದ ಕೊಡೋ ಫೆಸಿಲಿಟಿಗಳನ್ನ ಅವಳೇ ತಗೋತಾಳ. ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.